ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ಅತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಧನುರಾಶಿಯವರ ಈ ಡಿಸೆಂಬರ್ ಮಾಸದ ಭವಿಷ್ಯ ಹೇಗಿರುತ್ತೆ, ಯಾರಿಗೆ ಶುಭ ಫಲ ಪ್ರಾಪ್ತಿಯಾಗ್ತದೆ? ಧನುರಾಶಿ ಬಹಳ ವಿಶೇಷವಾಗಿ ನೋಡಿ, ಧನುರಾಶಿಯವರಿಗೆ ಒಂದು ವಿಚಾರಗಳನ್ನು ನೋಡಿದಾಗ ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ದಶಮಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಶನಿ ವಕ್ರಗತಿಯಿಂದ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರ್ತಕ್ಕಂಥದ್ದು, ವಕ್ರಗತಿ ತ್ಯಾಗವನ್ನು ಮಾಡಿ. ತೃತೀಯ ಭಾವದಲ್ಲಿ ರಾಹು, ಗುರು ಐದನೇ ತಾರೀಕು ಪಥ ಬದಲಾವಣೆಯಿಂದ ಮಿಥುನ ರಾಶಿ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕೇತು ಒಂಬತ್ತರ ಸ್ಥಾನ. ಇವೆಲ್ಲವನ್ನ ಒಂದು ಸರಿ ನೋಡಿದ್ರೆ ಖಂಡಿತವಾಗಿ ಧನುರಾಶಿಯವರು ಈ ಮಾಸ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ನಷ್ಟದ ಭಾವದಲ್ಲಿ ಗ್ರಹಗಳಿದೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ನಾವು ವ್ಯಾಪಾರ ವಹಿವಾಟುಗಳು ಮತ್ತೊಂದು ಏನೇ ವಿಚಾರಗಳಲ್ಲಿ ಬಂದರೂ ಲಾಭಾಧಿಪತಿ ನಷ್ಟ ಸ್ಥಾನ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ಬೋದು, ಬಟ್ ಇನ್ವೆಸ್ಟ್ಮೆಂಟ್ಗೆ ತುಂಬ ಇನ್ವೆಸ್ಟ್ಮೆಂಟ್ ಹೋಗ್ತಕ್ಕಂಥದ್ದು. ಲಗ್ನಾಧಿಪತಿ ಗುರು ವಕ್ರನಾಗಿ ಸಪ್ತಮ ಸ್ಥಾನದಲ್ಲಿದ್ದಾನೆ, ಗುರುವಿನ ದೃಷ್ಟಿ ಲಗ್ನದ ಮೇಲಿದೆ. ಆದರೂ ಸಹಿತವಾಗಿ ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ನಡೀತದೆ. ಬಟ್ ಶನಿ ವಕ್ರತ್ಯಾಗವನ್ನು ಮಾಡೋದ್ರಿಂದ ಮಾತ್ರ ನಿಮಗೆ ಸ್ವಲ್ಪ ಮಟ್ಟಿಗೆ ಸಾಂತ್ವನವನ್ನು ಸಿಗ್ತದೆ. ಯಾಕೆಂದರೆ ಲಗ್ನ ಧನಾಧಿಪತಿ ಆಗಿರ್ತಕ್ಕಂಥದ್ದು ವಕ್ರತ್ಯಾಗವನ್ನು ಮಾಡಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭವನ್ನು ಕೊಡಬಹುದು. ಬಿಟ್ಟರೆ ಉಳಿದೆಲ್ಲ ಗ್ರಹಗಳು ಸಹಿತವಾಗಿ ಧನುರಾಶಿಯವರಿಗೆ ಸ್ವಲ್ಪ ಸಮಸ್ಯೆಯನ್ನು ಮಾಡುತ್ತೆ. ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ಹನ್ನೆರಡರ ಸ್ಥಾನ, ತದನಂತರ ಲಗ್ನಕ್ಕೆ ಅಸ್ತಂಗತನಾಗಿ ಆರೋಗ್ಯದ ವಿಚಾರ, ಬಿಸ್ನೆಸ್ ವಹಿವಾಟುಗಳ ವಿಚಾರ, ಮದುವೆ ವಿಚಾರ, ಇದು ಸ್ವಲ್ಪ ಮಟ್ಟಿಗೆ ಸಂಗಾತಿಯ ವಿಚಾರದಲ್ಲಿ ವ್ಯಾಪಾರದಲ್ಲಿ ನಷ್ಟವನ್ನು ತೋರಿಸ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಕೇವಲ ನೀವು ಭೂಮಿಯ ವಿಚಾರದಲ್ಲಿ ಅಥವಾ ಈ ರಿಯಲ್ ಎಸ್ಟೇಟ್ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಒಂದು ಸಣ್ಣ ವೃತ್ತಿಪರ ಅಂದರೆ ಆ ಒಂದು ವಿಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಲಾಭ ಲಭ್ಯತೆ ಬಿಟ್ಟರೆ ಮಿಕ್ಕೆಲ್ಲ ವಿಚಾರದಲ್ಲಿ ಸ್ವಲ್ಪ ನಷ್ಟ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥದ್ದು ಕೂಡ ನಿಮಗೆ ಶುಭವನ್ನು ತರ್ತದೆ. ಕೆಲಸದಲ್ಲಿ ಒತ್ತಡ ಇರತಕ್ಕಂಥ ಸಮಯ.
ಜೊತೆಗೆ ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ದೂರ ಪ್ರಯಾಣಗಳು, ದೂರ ಹೋಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಬಟ್ ಒನ್ ಥಿಂಗ್, ಧನುರಾಶಿಯವರಿಗೆ ಶುಭ ಸಮಾಚಾರ ಏನಪ್ಪ ಅಂತಂದರೆ, ನೀವು ಈ ವ್ಯಾವಹಾರಿಕವಾಗಿ ಎಕ್ಸ್ಪೋರ್ಟ್ ಇಂಪೋರ್ಟ್ ಇಟ್ಕೊಂಡಿದ್ರೆ ಮಾತ್ರ ನಿಮಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಲಾಭ ಸಿಗ್ತದೆ. ಹಾಗೆ ವಿದೇಶ ಪ್ರಯಾಣ ಹೋಗಬೇಕು ಅಂತಕ್ಕಂಥವ್ರಿಗೂ ಸಹಿತವಾಗಿ ಒಳ್ಳೆಯ ಮಾಸ ಕೂಡ. ವಿದೇಶದಲ್ಲಿದ್ದವ್ರಿಗೆ ಒಳ್ಳೆಯ ಶುಭ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ವಿದೇಶದಲ್ಲಿದ್ದಾಗ ಮಾತ್ರ ನಿಮಗೆ ಶುಭ ಖಂಡಿತವಾಗಿ ಶುಭವಾಗ್ತದೆ. ವಿದೇಶ ಅಲ್ಲಿ ನೆಲೆಸಿರ್ತಕ್ಕಂಥವ್ರಿಗೆ ವಹಿವಾಟುಗಳು ಅಥವಾ ಅಂಥ ವಹಿವಾಟುಗಳು ಎಕ್ಸ್ಪೋರ್ಟ್ ಇಂಪೋರ್ಟ್ ಇರ್ತಕ್ಕಂಥವ್ರಿಗೆ ಅಥವಾ ವಿದೇಶ ಪ್ರಯಾಣ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತದೆ. ಇನ್ನು ಮಿಕ್ಕೆಲ್ಲ ವಿಚಾರಗಳನ್ನು ನೋಡಿದಾಗ ಬಿಸ್ನಾ ಏಳರ ಅಧಿಪತಿ ಧನ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ಹನ್ನೆರಡರ ಸ್ಥಾನ, ಲಾಭಾಧಿಪತಿ ಹನ್ನೆರಡರ ಸ್ಥಾನ, ದಶಮಾಧಿಪತಿ ಹನ್ನೆರಡರ ಸ್ಥಾನ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಆಗಿರ್ಬೋದು, ಕೆಲಸದ ವಿಚಾರ ಆಗಿ ಆಗಿರ್ಬೋದು, ಹಾಗೆ ಬಿಸ್ನೆಸ್ ವಿಚಾರ ಆಗಿ ಆಗಿರ್ಬೋದು, ಇವೆಲ್ಲವನ್ನ ಸರಿಯಾಗಿ ನೋಡ್ಕೋಬೇಕು. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸ. But this is the time for being the investment. ಇನ್ವೆಸ್ಟ್ಮೆಂಟ್ಗೆ ಧನುರಾಶಿಯವರಿಗೆ ಗುಡ್ಡಿದೆ. ಲ್ಯಾಂಡ್ ಪರ್ಚೇಸ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಬಟ್ ಇನ್ವೆಸ್ಟ್ ಟೂ ಮಚ್ ಆಗಿ ನೋಡ್ಕೊಳ್ತಲೆ ಜಾತಕವನ್ನು ನೋಡಿ ಮಾಡಿ. ಬಟ್ ಹನ್ನೆರಡರ ಸ್ಥಾನ ಇನ್ವೆಸ್ಟ್ಮೆಂಟ್ ಸ್ಥಾನ ಅಂತ ಕೂಡ ಕರೆದ್ವಿ. ಒಂದು ಯಾವುದೋ ಸೈಟ್ ಖರೀದಿ ಮಾಡ್ತೀರಾ, ಇನ್ವೆಸ್ಟ್ ಮಾಡಬೇಕು, ಲೇಔಟ್ ಮಾಡಬೇಕು, ಈ ಥರದಕ್ಕೆಲ್ಲ ಭಾಳ ಪ್ರಶಸ್ತವಾಗಿರುತ್ತೆ. ಬಟ್ ವ್ಯಾವಹಾರಿಕವಾಗಿ ಹೋಗೋದಾದರೆ ಸ್ವಲ್ಪ ಈ ತಿಂಗಳು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಮಧ್ಯಭಾಗದಿಂದ ಸೂರ್ಯ ನಷ್ಟಸ್ಥಾನದಿಂದ ಲಗ್ನಕ್ಕೆ ಬರ್ತದೆ. ಶುಕ್ರ ಸಹಿತವಾಗಿ ಇಪ್ಪತ್ತನೇ ತಾರೀಕು ಲಗ್ನಕ್ಕೆ ಬರ್ತದೆ. ಹಾಗೆ ಬುಧ ಸಹಿತವಾಗಿ ಮತ್ತೆ ಒಂದು ಬದಲಾವಣೆಯನ್ನು ತಗೊಳ್ಳುತ್ತೆ. ಅಂದರೆ ಅರ್ಥಾತ್ ಹನ್ನೆರಡರ ಸ್ಥಾನದಲ್ಲಿರ್ತದೆ ನಿಮಗೆ ದಶಮಾಧಿಪತಿ. ಎಲ್ಲವನ್ನ ನೋಡಿದ್ರೆ ಖಂಡಿತವಾಗಿ ಈ ಧನುರಾಶಿಯವರಿಗೆ ಮಧ್ಯಭಾಗದ ಮೇಲೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಮಧ್ಯಭಾಗದವರೆಗೂ ಸ್ವಲ್ಪ ನೀವು ಇನ್ವೆಸ್ಟ್ಮೆಂಟು ಮತ್ತೊಂದು ಎಲ್ಲ ಮಾಡಬೇಕಾದ್ರೆ ಸರಿಯಾಗಿ ಪರಾಮರ್ಶೆಯನ್ನು ಮಾಡ್ಕೋಬೇಕು. ಏಕಾಏಕಿ ದುಡುಕಿನ ನಿರ್ಧಾರಗಳನ್ನು ತಗೋಬೇಡಿ. ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕವಾಗಿರಬೇಕು. ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಲೇಸಿನೆಸ್ ಕಾಡ್ಬೋದು. ವಿದ್ಯಾಭ್ಯಾಸದಲ್ಲಿ ಕಡಿಮೆ ಮಾರ್ಕ್ಸ್ ಬರ್ತಕ್ಕಂಥ ಸಾಧ್ಯತೆಗಳನ್ನು ಕೂಡ ತೋರಿಸ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ನೋಡಿ, ಈ ಒಂದು ಮಾಸ ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿ. ಯಾವುದೇ ಆದಂಥ ತಂಟೆ ತಕರಾರಿಗೆ ಹೋಗ್ದಲೇ ಇರ್ತಕ್ಕಂಥದ್ದು, ಶತ್ರು ಮೇಲೆ ಶತ್ರು ಅಂದರೆ ಶತ್ರು ಉಪಟಳ ಇರ್ತಕ್ಕಂಥ ಒಂದು ಸಮಯ ಕೂಡ ಆಗ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ಅನ್ನೆಸೆಸರಿ ಖರ್ಚುಗಳನ್ನು ತಪ್ಪಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಈ ಸಂದರ್ಭದಲ್ಲಿ ಮನೆಯಲ್ಲಿ ಪ್ರತಿ ದಿವಸ ಈ ತಿಂಗಳು ತುಪ್ಪದ ದೀಪದ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ತುಪ್ಪದ ದೀಪವನ್ನು ಉರಿಸಿ ಅಥವಾ ಶಕ್ತರಿಲ್ಲ ಅಂತ ಪಕ್ಷದಲ್ಲಿ ಅಟ್ಲೀಸ್ಟ್ ನಿಮ್ಮ ಎಣ್ಣೆಗೆ ತುಪ್ಪವನ್ನು ಮಿಕ್ಸ್ ಮಾಡಾದರೂ ಉರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾದೇವತೆ ಅಥವಾ ಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ಗುರುವಿನ ಅನುಗ್ರಹಕ್ಕೋಸ್ಕರ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ. ಗುರುವಾರದ ದಿವಸ ಒಂದು ಹಳದಿ ಥ್ರೆಡ್ಡನ್ನು ತಗೊಂಡು ನಿಮ್ಮ ಬಲಗೈಗೆ ಐದು ಸುತ್ತುಗಳನ್ನು ಕಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಗುರುವಿನ ಅನುಗ್ರಹದ ಜೊತೆ ನಿಮಗೆ ಗುರು ಬಲ ಲಭ್ಯವಾಗ್ತಕ್ಕಂಥದ್ದಿರ್ತದೆ. ಯಾವಾಗಲೂ ಕೂಡ ಓಂ ಬ್ರಹ್ಮ ಬ್ರಹ್ಮಸ್ಪದಯೇ ನಮಃ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಹಣಕಾಸು ವಿಭಾಗದಲ್ಲಿ ಸ್ವಲ್ಪ ಚೇತರಿಕೆ ಕಾಣ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ವಿಚಾರಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಭಾನುವಾರಗಳಂದು ಖಂಡಿತವಾಗಿ ಭಾನುವಾರಗಳಂದು ಹಸುಗಳಿಗೆ ಚಪಾತಿಯನ್ನು ಕೊಡೋದು ಮರಿಬೇಡಿ, ಇದು ಬಹಳ ಮುಖ್ಯವಾಗಿ. ಅಥವಾ ಕರಿನಾಯಿಗಳಿಗೆ ಚಪಾತಿಯನ್ನು ಅಥವಾ ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥದ್ದು ಮರಿಬೇಡಿ. ಇದು ನಿಮಗೆ ಅಟ್ಲೀಸ್ಟ್ ಸಹಾಯ ಹಸ್ತ ಸಹಾಯ ಹಸ್ತದ ಕೊರತೆಯನ್ನು ದೂರ ಮಾಡಿಸ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನಾನು ಹೇಳ್ತಕ್ಕಂಥ ಕ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಂತ್ರದ ಮುಖೇನ ಶುಭ ಲಾಭ ಲಭ್ಯವಿರ್ತಕ್ಕಂಥದ್ದಿರ್ತದೆ. ಹಾಗೆ ತಾವು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡಿ ಗುರುವಿನ ಬಲ ಸಿಗ್ತದೆ. ಇನ್ನು ಕಂಕಣ ಭಾಗ್ಯದ ಲಭ್ಯತೆ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಗುರು ವಕ್ರನಾಗಿದ್ದಾನೆ ಸಪ್ತಮ ಸ್ಥಾನದಲ್ಲಿ, ಕುಜ ಸಹಿತವಾಗಿ ಲಗ್ನಕ್ಕೆ ಬರೋದ್ರಿಂದ ಮದುವೆ ವಿಚಾರದಲ್ಲಿ ಹಿನ್ನಡೆ ಆಗ್ತದೆ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದಿರ್ತದೆ. ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಮಾತ್ರ ಧನುರಾಶಿಯವರಿಗೆ ಈ ತಿಂಗಳು ಒಂದು ಸಾಧಾರಣ ಫಲ ಇರ್ತಕ್ಕಂಥದ್ದಿರುತ್ತೆ. ಬಟ್ ಇನ್ವೆಸ್ಟ್ಮೆಂಟ್ಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯತೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.